ಬಂಗಾರದ ಬಳೆ ತೊಟ್ಟು ಬಡವಾರ ಬೈಬ್ಯಾಡ, ಬಂಗಾರದ ಬಳೆ ತೊಟ್ಟು ಬಡವಾರ ಬೈಬ್ಯಾಡ, ಬಂಗಾರ ನಿನಗೆ ನಿಜವಲ್ಲ, ಬಂಗಾರ ನಿನಗೆ ನಿಜವಲ್ಲ ಎಲೆ ಮಗಳೇ, ಮಧ್ಯಾಹ್ನದ ಬಿಸಿಲು ಸ್ಥಿರವಲ್ಲ, ಮಧ್ಯಾಹ್ನದ ಬಿಸಿಲು ಸ್ಥಿರವಲ್ಲ. ನೋಡಿ ಎಷ್ಟು ಅದ್ಭುತವಾಗಿದೆ. ಬಂಗಾರದ ಬಳೆಯನ್ನ ತೊಟ್ಕೊಂಡು ಬಡವರನ್ನ ಬೈಬೇಡ, ಅಂಗಿಸ್ಬೇಡ, ನಾನ್ ಶ್ರೀಮಂತ ಅವಳು ಬಡವ ಅಂತ ಅಂಗಿಸ್ಬೇಡ. ಬಡತನ ಅನ್ನುವಂಥದ್ದು ಸ್ಥಿರ ಅಲ್ಲ, ಶ್ರೀಮಂತಿಕೆ ಅನ್ನುವಂಥದ್ದು ಸ್ಥಿರವಲ್ಲ, ಎರಡೂ ಕೂಡ ಬದಲಾಗತ್ತೆ. ಭಗವಂತ ಕೊಟ್ಟಾಗ ನೀನ್ ಅಂಗಿಸ್ಬೇಡ, ನೀನ್ ಬೇರೆಯವ್ರನ್ನ ಅಂಗಿಸ್ಬೇಡ ಅಂತ ಎಷ್ಟು ಸರಳವಾಗಿ ಹೇಳಿದ್ದಾರೆ. ಆಮೇಲೆ ಇನ್ನೊಂದು ಹೇಳ್ತಾರೆ, ಬಂಗಾರ ನಿನಗೆ ನಿಜವಲ್ಲ ಮಗಳೇ, ಮಧ್ಯಾಹ್ನದ ಬಿಸಿಲು ಸ್ಥಿರವಲ್ಲ. ಉದಾಹರಣೆ ನೋಡಿ ಹೆಂಗ್ ಕೊಡ್ತಾರೆ, ಮಧ್ಯಾಹ್ನದ ಬಿಸಿಲು ಸ್ಥಿರವಲ್ಲ. ಮಧ್ಯಾಹ್ನದ ಬಿಸಿಲು ಸ್ಥಿರವಲ್ಲ ಅಂದ್ರೆ ಏನು? ಮಧ್ಯಾಹ್ನದ ಬಿಸಿಲು ಮಧ್ಯಾಹ್ನ ಹನ್ನೆರಡು ಗಂಟೆ ಒಂದ್ ಗಂಟೆಗೆ ಬರುತ್ತಲ್ಲ ಬಿಸಿಲು, ಅದು ಒಂದೇ ಕಡೆ ಇರುತ್ತಾ? ಮುಂದ್ ಮುಂದಕ್ ಮುಂದ್ ಮುಂದಕ್ ಬಿಸಿಲು ಮುಂದಕ್ಕೆ ಹೋಗುತ್ತೆ, ನೆರಳು ಬರ್ತಾ ಇರುತ್ತೆ. ಬಿಸಿಲು ಹೋಗುತ್ತೆ, ಮುಂದಕ್ ಮುಂದಕ್ ಹೋಗ್ತಾ ಇರುತ್ತೆ, ನೆರಳು ಹಿಂದಿಂದ ಹಿಂದಿಂದ ಬರ್ತಾ ಇರುತ್ತೆ. ಹಂಗೆ ಮಧ್ಯಾಹ್ನದ ಬಿಸಿಲು ಸ್ಥಿರವಲ್ಲ ಅಂದ್ರು. ಊರ ಮುಂದಿನ ಬಾವಿ ಯಾರು ತೋರಿದರೇನು, ಊರ ಮುಂದಿನ ಬಾವಿ ಯಾರು ತೋರಿದರೇನು, ಕಾಲು ಜಾರಿದರೆ ಕೈಲಾಸ, ಕಾಲು ಜಾರಿದರೆ ಕೈಲಾಸ, ನಾರಿಯ ಮನವು ಜಾರಿದರೆ ವನವಾಸ, ಹೆಣ್ಣಿನ ಮನ ಜಾರಿದರೆ ವನವಾಸ. ಎಷ್ಟು ಅದ್ಭುತವಾಗಿ ನೋಡಿ. ಊರ ಮುಂದಿನ ಬಾವಿ ಯಾರು ತೋರಿದರೇನು. ಊರ ಮಧ್ಯದಲ್ಲಿ ಒಂದ್ ಬಾವಿ ಇರ್ತಾ ಇತ್ತು ಹಿಂದಿನ ಕಾಲದಲ್ಲಿ, ಅದನ್ನ ಹೇಳ್ತಾರೆ ಜನಪದರು. ಊರ ಮುಂದಿನ ಬಾವಿ ಯಾರು ತೋರಿದರೇನು, ಕಾಲು ಜಾರಿದರೆ ಕೈಲಾಸ. ಊರ ಮುಂದಿನ ಬಾವಿ ಅಲ್ಲಿದೆ ಅಂತ ಯಾರು ಹೇಳಿದ್ರೇನು, ಅಲ್ಲಿ ನಾವು ಎಚ್ಚರವಾಗಿರ್ದೇ ಇದ್ರೆ, ನಾವು ನಮ್ಮ ಬುದ್ಧಿಯನ್ನ ನಮ್ಮ ಕೈಲಿ ಇಟ್ಕೊಂಡು ನಾವು ಇಲ್ದೇ ಇದ್ರೆ, ಕಾಲ್ ಜಾರಿದ್ರೆ ಏನಾಗುತ್ತೆ, ಬಾವಿ ಒಳಗಡೆ ಬಿದ್ದೋದ್ರೆ ನಮ್ ಕೈಲಾಸ. ಅರ್ಥಾತ್ ಕೈಲಾಸ ಅಂದ್ರೆ ನಾವು ಸತ್ತೋಗ್ತೀವಿ ಅಂತ. ಹಂಗೆ ಜೀವನದೊಳಗಡೆ ನಮ್ಮನ್ನ ಯಾರೇ ಹಿಂಗ್ ಹೋಗಪ್ಪ, ಹಿಂಗ್ ವ್ಯವಹಾರ ಮಾಡು, ಹಿಂಗೇನೋ ಮಾಡು, ನೀನು ಹೋಗು ಮುಂದಕ್ಕೆ ಹೋಗು ಒಳ್ಳೇದಾಗತ್ತೆ, ನೀನು ಹಳ್ಳಿಲಿ ಆ ಬಡತನದಲ್ಲಿದ್ಯಾ, ಸಾಕಷ್ಟು ಕಷ್ಟವನ್ನ ಅನುಭವಿಸಿದ್ಯಾ, ಹೋಗು ಸಿಟಿಗೆ ಹೋಗಪ್ಪ, ಬೆಂಗಳೂರ್ಗ್ ಹೋಗಪ್ಪ, ಮೈಸೂರ್ಗ್ ಹೋಗಪ್ಪ, ಇನ್ನೆಲ್ಲ ಹೋಗಪ್ಪ, ದುಡಿಯಪ್ಪ ಅಂತ ಹೇಳ್ಬೋದು, ದಾರಿ ತೋರ್ಸ್ಬೋದು. ಆದರೆ ಅವರು ದಾರಿ ತೋರ್ಸಿದ್ರು ಕೂಡ ಬುದ್ಧಿ ಅನ್ನುವಂಥದ್ದನ್ನ ನಿನ್ನ ಹತ್ರ ನೀನ್ ಇಟ್ಕೋಬೇಕು, ನಿನ್ನ ಕೈಯಲ್ಲಿ ನಿನ್ ಬುದ್ಧಿ ಇಟ್ಕೋಬೇಕು. ನಾನ್ ಯಾರು, ನನ್ ತಂದೆ ತಾಯಿ ಏನ್ ಮಾಡ್ತಾ ಇದ್ದಾರೆ, ನಾನ್ ಎಲ್ಲಿದ್ದೆ, ನಾನ್ ಹೆಂಗಿದ್ದೆ, ನಾನ್ ಎಷ್ಟು ಬಡತನದಲ್ಲಿದ್ದೆ, ನಾನು ಇವತ್ ಯಾತಕ್ಕಾಗ್ ಬಂದಿದ್ದೇನೆ, ನಾಲ್ಕ ಸಂಪಾದನೆ ಮಾಡ್ಲಿಕ್ ಬಂದಿದ್ದೇನೆ, ಅದನ್ನ ಸಂಪಾದನೆ ಮಾಡ್ಕೊಂಡು ನಾನು ಹೋಗ್ಬೇಕು ಅಂತ ಆ ಭಾವ ಇಟ್ಕೋಬೇಕೇ ಹೊರತು ನಾನು ಈಗ ಬಡತನದಲ್ಲಿದ್ದೆ, ಈಗ ಬೆಂಗಳೂರಿಗೆ ಬಂದು ನಾನು ಏನೋ ಒಂದ್ ನಾಲ್ಕ ಸಂಪಾದನೆ ಮಾಡ್ಕೊಂಡು ಏನು ಹೊಟ್ಟೆಗಿಟ್ಟಿಲ್ಲ ಜುಟ್ಟಿಗ್ ಮಲ್ಲಿಗೆ ಹೂವು ಅಂತ ನೀನು ತಿರ್ಕೆ ತಿರ್ಬೋಕಿ ಸೋಕಿಯನ್ನ ಮಾಡ್ಕೊಂಡು ಹೋದ್ರೆ ಅದಾಗುತ್ತಾ? ಆ ಅರ್ಥದಲ್ಲಿ ಜನಪದರು ಹೇಳಿದ್ರು, ಊರ ಮುಂದಿನ ಬಾವಿ ಯಾರು ತೋರಿದರೇನು, ಕಾಲು ಜಾರಿದರೆ ಕೈಲಾಸ, ಕಾಲು ಜಾರಿದರೆ ಕೈಲಾಸ, ನಾರಿಯ ಮನವು ಜಾರಿದರೆ ವನವಾಸ. ಹೆಣ್ಣಿನ ಮನಸ್ಸು ಜಾರಬಾರದು, ಹೆಣ್ಣಿನ ಮನಸ್ಸು ಜಾರಿದ್ರೆ ವನವಾಸ. ಅರ್ಥಾತ್ ಹೆಣ್ಣು ಸಂಸಾರದ ಕಣ್ಣು. ಆ ಹೆಣ್ಣು ಸರಿಯಾಗಿದ್ರೆ, ಆ ಹೆಣ್ಣು ಸಂಸ್ಕೃತಿಯಿಂದಿದ್ರೆ ಇಡೀ ವಂಶವೇ ಬೆಳೆಯುತ್ತೆ. ಆ ಒಂದು ಮನೆಯಲ್ಲಿ, ಒಂದು ವಂಶದಲ್ಲಿ ಒಂದು ಹೆಣ್ಣು ಕೆಡ್ತಪ್ಪ ಅಂದ್ರೆ ಇಡೀ ವಂಶವೇ ಕೆಟ್ಟೋಗುತ್ತೆ. ಮಕ್ಕಳು, ಮರಿಮಕ್ಕಳು, ಇಡೀ ವಂಶವೇ ಕೆಟ್ಟೋಗುತ್ತೆ. ಇಡೀ ವಂಶಕ್ಕೆ ಹೆಸರು ಬರುತ್ತೆ, ಕೆಟ್ಟ ಹೆಸರು. ಗಂಡು ಕೆಟ್ರೆ ಏನೂ ಆಗೋದಿಲ್ಲ, ಗಂಡು ಕೆಟ್ರೆ ಯಾವ್ದು ದೂರೋದಿಲ್ಲ. ಆದ್ರೆ ಒಂದ್ ಹೆಣ್ಣು ಕೆಟ್ರೆ, ಹೆಣ್ಣೇನಾದ್ರೂ ತಪ್ಪು ಕೆಲ್ಸವನ್ನ ಮಾಡಿ ಸಮಾಜಕ್ಕೆ ತಲೆ ತಗ್ಗಿಸ್ಬೇಕಾಗತ್ತೆ. ಇಡೀ ವಂಶ, ಓ ಅವರ ಮನೆತನದವಳು, ಅವರ ಕುಲದವಳು, ಅವರ ಜಾತಿಯವಳು, ಇಡೀ ವಂಶವನ್ನ, ಇಡೀ ಜಾತಿಯನ್ನ, ಇಡೀ ವಂಶವನ್ನ ಎಳೀತಾರೆ. ಹಂಗಾಗಿ ಗಂಡು ಕೆಟ್ಟರು ನಡೆಯುತ್ತೆ, ಹೆಣ್ಣು ಕೆಡಬಾರದು, ಹೆಣ್ಣು ಕೆಡಬಾರದು. ಹೆಣ್ಣಿನ ಮನವು ಜಾರಿದರೆ ವನವಾಸ ಅಂದ್ರು. ಹೆಣ್ಣಿನ ಜ ಮನವು ಜಾರಿದರೆ ವನವಾಸ ಅಂದ್ರು. ಹಾಗಾಗಿ ಹೆಣ್ಣು ಮಕ್ಕಳು ಅತ್ಯಂತ ಜಾಗೃತವಾಗಿರ್ಬೇಕು, ಯೋಚನೆ ಮಾಡ್ಬೇಕಾಗತ್ತೆ. ಹೆಣ್ಣು ಹಡೆಯಲು ಬ್ಯಾಡ, ಎರವಾರಿಗೆ ಕೊಡ ಬ್ಯಾಡ, ಹೆಣ್ಣು ಹಡೆಯಲು ಬ್ಯಾಡ, ಎರವಾರಿಗೆ ಕೊಡ ಬ್ಯಾಡ, ಹೆಣ್ಣೋಗುವಾಗ ಅಳಬೇಡ, ಹೆಣ್ಣೋಗುವಾಗ ಅಳಬ್ಯಾಡ, ಹಡೆದವ್ವ ಸಿಟ್ಟಾಗಿ ಶಿವನ ಬೈಬ್ಯಾಡ, ಸಿಟ್ಟಾಗಿ ಶಿವನ ಬೈಬ್ಯಾಡ. ಎಷ್ಟು ಅರ್ಥವಾಗಿದ್ ನೋಡಿ. ಹೆಣ್ಣು ಹಡೆಯಲು ಬ್ಯಾಡ, ಹೆರವರಿಗೆ ಕೊಡ ಬ್ಯಾಡ, ಹೆಣ್ಣೋಗುವಾಗ ಅಳಬ್ಯಾಡ. ಹೆಣ್ಣನ್ನ ಹಡೆಯಲು ಬೇಡ. ಅರ್ಥಾತ್ ಹಡೆಯೆ ಅಂದ್ರೆ ಜನ್ಮವನ್ನ ಕೊಡು ಅಂತ. ಅದು ಗ್ರಾಂಥಿಕ ಭಾಷೆ, ಗ್ರಂಥ ಆ ಪ್ರಾದೇಶಿಕ ಭಾಷೆ. ಹೆಣ್ಣನ್ನ ಹಡಿಯಲು ಬೇಡ ಅಂದ್ರೆ ಆಗ ಹಿಂದೆ ಇತ್ತು, ಈಗೇನಿಲ್ಲ. ಅವತ್ತಿನ ಪರಿಸ್ಥಿತಿಯಲ್ಲಿ ಹೆಣ್ಣು ಅಂದ್ರೆ ಆಗ ತುಂಬಾ ವರದಕ್ಷಿಣೆ ಇತ್ತು, ಮತ್ತೆ ಹೆಣ್ಣಿಗೆ ಅಷ್ಟೇ ಕ್ವಾಟ್ಲೆ ಕಿರಿಕಿರಿ ಕೊಡ್ತಾ ಇದ್ರು ಗಂಡನ ಮನೆಯಲ್ಲಿ. ಕೆಲ್ಸ ಮಾಡಿಸ್ಬೇಕಾಗಿತ್ತು, ಊಟ ಕೊಟ್ರೆ ಕೊಡ್ತಿದ್ರು, ಕೊಡದೇ ಇದ್ರೆ ಇರ್ತಿರ್ಲಿಲ್ಲ. ಹಿಂಸೆ, ಚಿತ್ರ ಹಿಂಸೆ ಕೊಡ್ತಾ ಇದ್ರು ಹೆಣ್ಣಿಗೆ. ಅತ್ತೆ ಕಾಟ, ವರದಕ್ಷಿಣೆ ಕಾಟ, ಗಂಡನ ಕಾಟ ಎಲ್ಲ ಇತ್ತಲ್ಲ. ಆ ಉದ್ದೇಶವನ್ನ ಇಟ್ಕೊಂಡು ಹೆಣ್ಣು ಹಡೆಯಲು ಬ್ಯಾಡ, ಹೆಣ್ಣನ್ನ ಅಡಿಲೇಬೇಡ, ಎರವರಿಗೆ ಕೊಡಬೇಡ, ಎರವರಿಗೆ ಕೊಡಬೇಡ, ಮದುವೆ ದಾನ ಮಾಡಬೇಡ ಅಂದ್ರೆ ಅವ ಏನು ಹೆಣ್ಣನ್ನ ಕನ್ಯಾದಾನವನ್ನ ಮಾಡಬೇಡ, ಗಂಡನ ಮದುವೆ ಮಾಡಬೇಡ.
ಹೆಣ್ಣೋಗುವಾಗ ಅಳಬೇಡ, ಅಕಸ್ಮಾತ್ ಮಾಡಿದ್ರು ಹೆಣ್ಣೋಗುವಾಗ ಅಳಬೇಡ, ಹೆಣ್ಣನ್ನ ಮದುವೆ ಮಾಡಿ ಕಳಿಸುವಾಗ ಅಳಬೇಡ, ಹೆಣ್ಣೋಗುವಾಗ ಅಳಬೇಡ ಅಡೆದವ್ವ, ಸಿಟ್ಟಾಗಿ ಶಿವನ ಬೈಬೇಡ, ಸಿಟ್ಟಿಗೆ ದೇವರನ್ನ ನೀನ್ ಬೈಬೇಡ ಅಂತ ಯಾರೊಬ್ಬ ಹೆಣ್ಮಗಳು ತನ್ನ ತವರ ತವರು ಮನೆಯಿಂದ ಹೋಗುವಾಗ, ಗಂಡನ ಮನೆಗೆ ಹೋಗುವಾಗ ಆಡಿರುವಂತ ಪದ ಇದು. ಹೆಣ್ಮಗಳೊಬ್ಳು ಗಂಡನ ಮನೆಗೆ ತನ್ನ ತಾಯಿಯನ್ನ ಬಿಟ್ಟು, ತಾನು ಅಷ್ಟು ವರ್ಷ ಬೆಳೆದು ಹುಟ್ಟಿ ಬೆಳೆದಂತ ಗಂಡನ ಮನೆ, ಆ ಅಪ್ಪನ ಮನೆಯನ್ನ ಬಿಟ್ಟು, ತವ್ರ ಮನೆಯನ್ನ ಬಿಟ್ಟು ಗಂಡನ ಮನೆಗೆ ಹೋಗುವಾಗ ಆಡದಂತ ಮಾತಿತ್ತು. ಅವಳೇ ಹೇಳ್ತಾಳೆ ತಾಯಿ ಹೋಗುವಾಗ, ಹೆಣ್ಮಗಳು ಹೋಗುವಾಗ, ಬ್ಯಾಸಾಗಿ ದಿವಾಸಾಕೆ ಬೇವಿನ ಮರ ತಂಪು, ಬ್ಯಾಸಾಗಿ ದಿವಾಸಾಕೆ ಬೇವಿನ ಮರ ತಂಪು, ಭೀಮಾರತಿ ಎಂಬ ಒಳೆ ತಂಪು, ಭೀಮಾರತಿ ಎಂಬ ಒಳೆ ತಂಪು ಹಡೆದವ್ವ ನೀ ತಂಪು ನನ್ನ ಮನದಾಗೆ, ನೀ ತಂಪು ಎನ್ನ ಮನದಾಗೆ ಹೇಳ್ತಾಳೆ ಹೆಣ್ಮಗಳು. ಅಂದ್ರೆ ತನ್ನ ದುಃಖವನ್ನ ಪದದ ಮೂಲಕ ತೋರಿಸ್ಕೊತಾಳೆ. ಬ್ಯಾಸಾಗಿ ದಿವಾಸಾಕೆ ಬೇವಿನ ಮರ ತಂಪು ಅಂದ್ರೆ ವರ್ಣನೆ ಕೊಡ್ತಾಳಲ್ಲ ಇವಳು, ಹೋಲಿಕೆ ಮಾಡ್ತಾಳಲ್ಲ. ಬೇಸ ಬ್ಯಾಸಗಿ ಅಂದ್ರೆ ಬೇಸಿಗೆ, ಬೇಸಿಗೆ ಅವರ ಭಾಷೆಯಲ್ಲಿ ಬ್ಯಾಸಗಿ. ಬೇಸಿಗೆಯ ದಿವಸದಲ್ಲಿ ಬೇವಿನ ಮರ ತಂಪು. ಯಾಕೆಂದ್ರೆ ಬೇವಿನ ಮರ ತಂಪು ಕೊಡುತ್ತೆ. ಬೇವಿನ ಮರ, ಈ ಹೊಂಗೆ ಮರ ಎರಡು ಕೂಡ ತಂಪನ್ನ ಕೊಡುವಂತದ್ದು. ತಂಪು ಅದ್ರ ಕೆಳಗಡೆ ಕುಳಿತುಕೊಳ್ಳಬೇಕಾದ್ರೆ ಅವಳು ಎ ಸಿ ಎ ಸಿ ಕೆಳಗಡೆ ಎ ಸಿ ಒಳಗಡೆ ಇದ್ದಂಗೆ ಫೀಲ್ ಆಗುತ್ತೆ ನಿಮ್ಗೆ. ಭೀಮಾರತಿ ಎಂಬ ಹೊಳೆ ತಂಪು ಅಂದ್ರೆ ಆಗ ಆ ಊರಲ್ಲಿ ಭೀಮಾರತಿ ಎನ್ನುವಂತ ಹೊಳೆ ಹರಿತಾ ಇರ್ಬೇಕೇನೋ. ನಮ್ಮಲ್ಲಿ ಕಾವೇರಿ ಗಂಗಾ ಹೆಂಗ ನರಿ ನದಿ ಹರಿಯುತ್ತೆ, ಹಂಗ ಅವ್ರೂರಲ್ಲಿ ಭೀಮಾರತಿ ಎನ್ನುವಂತ ನದಿ ಹರಿತಿತ್ತೇನೋ. ಹಾಗಾಗಿ ಹೆಣ್ಮಗಳು ಭೀಮಾರತಿ ಎಂಬ ಹೊಳೆ ತಂಪು ಅಂದ್ರೆ ಬೇಸಿಗೆಯಲ್ಲಿ ಭೀಮಾರತಿ ಹೊಳೆ ಹರಿಯುತ್ತೆ, ಆ ನದಿ ತಂಪು ಜೊತೆಗೆ ಬೇವಿನ ಮರ ತಂಪು, ಭೀಮಾರತಿ ಎಂಬ ಹೊಳೆ ತಂಪು ಅಡೆದವ ನೀ ತಂಪು ನನ್ನ ಮನದಾಗೆ. ನಿನ್ನನ್ನ ನೆನ್ಕಂಡಾಗ ನನ್ನ ಮನಸ್ಸು ತಂಪಾಗತ್ತೆ. ಎಷ್ಟೇ ದುಃಖ ಇದ್ರುವ, ಎಷ್ಟೇ ಕ್ಲೇಶಗಳಿದ್ರುವ, ಎಷ್ಟೇ ನನ್ಗೆ ಬೇಜಾರಿದ್ರುವ, ನಿನ್ನನ್ನ ನೆನ್ಕಂಡಾಗ ನನ್ನ ಮನಸ್ಸು ತಂಪಾಗತ್ತೆ ಅಡದವ್ವ ಅಂತ ಆಕೆ ಹೇಳ್ತಾಳೆ. ಈಗೇನ್ ಗಂಡನ ಮನೆಯಿಂದ ಅಪ್ಪನ ಮನೆಗೆ ಹೋಗೋದು ಅಷ್ಟು ಸುಲಭ ಇರ್ಲಿಲ್ಲ ಆಗ. ವರ್ಷಕ್ಕೊಂದ್ಸಾರಿ ಕಳ್ಸಿದ್ರೆ ಕಳ್ಸಿದ್ರಂಗೆ, ಇಲ್ಲ ಅಂದ್ರೆ ಇಲ್ಲ. ಹಬ್ಬಕ್ಕೆ ಯಾವಾಗ್ಲೂ ವರ್ಷಕ್ಕೊಂದ್ ಹಬ್ಬ, ವರ್ಷಕ್ಕೊಂದ್ ಯಾವ್ದಾದ್ರು ಹಬ್ಬ, ಊರ ಹಬ್ಬನೋ ಅಥವಾ ಯಾರಾದ್ರೂ ಏನೋ ಆದ್ರೆ ಮಾತ್ರ ಗಂಡನ ಮನೆಯಿಂದ ತವ್ರ ಮನೆಗೆ ಹೋಗ್ಬೇಕಿತ್ತು. ಈಗ ತಿಂಗ್ಳಿಗೆ ಎರಡ್ ಸಲ, ದಿನಾ ಒಂದ್ಸಲ, ದಿನಕ್ಕೆ ಎರಡ್ ಸಲ ಹೋಗೋರು ಇದ್ದಾರೆ ತವ್ರ ಮನೆಗೆ. ಹಂಗಿರ್ಲಿಲ್ಲ ಹಿಂದೆ. ಆಗ ಆಕೆ ತವರನ್ನ ನೆನ್ಕೊಂಡು ಹೇಳ್ತಾಳೆ ಹೆಣ್ಮಗಳು, ಬಿ ನೀ ತಂಪು ನನ್ನ ಮನದಾಗೆ, ನಿನ್ನನ್ನ ನೆನ್ಕಂಡಾಗೆಲ್ಲ ತಾಯೇ ನನ್ನ ಮನಸ್ಸು ತಂಪಾಗತ್ತೆ ಅಂತಾಳೆ ಅವಳು. ಆಮೇಲೆ ಹೇಳ್ತಾಳೆ, ಕಾಸಿಗೆ ಹೋಗಾಕೆ ಏಸಂದು ದಿನ ಬೇಕು, ತಾಸೊತ್ತೇನ ಹಾದಿ ತವರೂರು.
ತಾಸೊತ್ತಿನ ಹಾದಿ ತವರೂರು ಮನೆಯಾಗೆ ಕಾದು ಕುಂತಾಳೆ ಹಡೆದವ್ವ. ಹಿಂಗೆ ಕಾಸಿಗೆ ಹೋಗಕ್ಕೆ ಏಸೊಂದು ದಿನ ಬೇಕು, ಕಾಸಿಗೆ ಹೋಗ್ಬೇಕಾದ್ರೆ ಎಷ್ಟೊಂದು ದಿನ ಬೇಕು. ಆದ್ರೆ ನನ್ನ ತಾಯಿ ತಾಸೊತ್ತಿನ, ತಾಸು ಅಂದ್ರೆ ಒಂದು ಗಂಟೆ, ಗಂಟೆಗೆ ತಾಸು ಅಂತೀವಿ. ತಾಸೊತ್ತಿನ ಹಾದಿ ಅಂದ್ರೆ ಕೆಲವು ಗಂಟೆಯಲ್ಲಿ ನಾನು ತವರ ಮನೆಗೆ ಹೋಗ್ಬೋದು. ಅರ್ಥಾತ್ ಕಾಸಿಗೆ ಹೋಗಿ ಪುಣ್ಯ ಪಡ್ಕೊಳ್ಳೋದಕ್ಕಿಂತಲೂ ಕೂಡ ಎತ್ತ ತಾಯಿಯನ್ನ ನೋಡೋದ್ರಿಂದಲೇ ನಮಗೆ ಪುಣ್ಯ ಬರುತ್ತೆ ಅನ್ನುವಂತ ಅರ್ಥದಲ್ಲಿ ಜನಪದರು ಆಗ್ಲೇ ಅಷ್ಟೊಂದು ಅರ್ಥಪೂರ್ಣವಾಗಿ ಹೇಳಿದ್ರು. ನಾನೇನೋ ಮಾತಾಡ್ತಾ ಇದ್ದೆ, ನಾನು ಯಾವ್ದೋ ವಿಚಾರವನ್ನ ಹೇಳಲಿಕ್ಕೆ ಬಂದ.